ನಿವೃತ್ತಿ ಸರ್ಕಾರ ನೌಕರರ ಒಕ್ಕೂಟಕ್ಕೆ ಹಿಂಪಡೆಯಿರಿ ಹಿಂಪಡೆಯಿರಿ. ಕೇಂದ್ರ ಸರ್ಕಾರ ತರುತ್ತಿರುವ ನಿವೃತ್ತಿ ಸರ್ಕಾರ ನೌಕರ ಸಂಬಂಧಪಟ್ಟಂತೆ ಕರಾಳ ಶಾಸನವನ್ನು ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೌಕರ ಬೇಡಿಕೆ ಹೋರಾಟ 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 ಹೋರಾಟ. ನಿವೃತ್ತಿ ಸರ್ಕಾರಿ ನೌಕರರ ಬೇಡಿಕೆಗಳು ನಿವೃತ್ತಿ ಸರ್ಕಾರ ನೌಕರ ಸಂಬಂಧಪಟ್ಟಂತೆ ತರುತ್ತಿರುವ ಕೇಂದ್ರ ಸರ್ಕಾರ ನೀತಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಿವೃತ್ತಿ ಸರ್ಕಾರ ನೌಕರರ ಬೇಡಿಕೆಗಳು ಎಲ್ಲಿವರೆಗೆ ಹೋರಾಟ? ಇನ್ಕ್ಲಾಬ್ ಇನ್ಕ್ಲಾಬ್ ಜಿಲ್ಲಾ ಸ- ನಿವೃತ್ತಿ ಸರ್ಕಾರ ನೌಕರರ ಹೋರಾಟಕ್ಕೆ ಜಿಲ್ಲಾ ಸರ್ಕಾರ ನಿವೃತ್ತಿ ಸರ್ಕಾರ ನೌಕರ ಹೋರಾಟ ಹೋರಾಟ ಹೋರಾಟ. ನಿವೃತ್ತಿ ಸರ್ಕಾರಿ ನೌಕರರ ಬೇಡಿಕೆಗಳು ನಿವೃತ್ತಿ ಸರ್ಕಾರ ನೌಕರ ಸಂಬಂಧಪಟ್ಟಂತೆ ತರುತ್ತಿರುವ ಕೇಂದ್ರ ಸರ್ಕಾರ ನೀತಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಿವೃತ್ತಿ ಸರ್ಕಾರ ನೌಕರರ ಬೇಡಿಕೆಗಳು ಎಲ್ಲಿವರೆಗೆ ಹೋರಾಟ? ಇನ್ಕ್ಲಾಬ್ ಇನ್ಕ್ಲಾಬ್ ಜಿಲ್ಲಾ ಸ- ನಿವೃತ್ತಿ ಸರ್ಕಾರ ನೌಕರರ ಹೋರಾಟಕ್ಕೆ ಜಿಲ್ಲಾ ಸರ್ಕಾರ ನಿವೃತ್ತಿ ಸರ್ಕಾರ ನೌಕರರ ಹೋರಾಟಕ್ಕೆ.
ಭಾರತ ಸರ್ಕಾರ ಬಹಳ ಕೆಟ್ಟ ಒಂದು ಕಾಯ್ದೆ ವ್ಯಾಲಿಡೇಷನ್ ಅನ್ನೋದು ತಾಬಡ್ತೋಡು ಮೇಲೆ ಮಾಡಿದ್ರು. ಅವಾಗ ಮೊದಲನೇ ಮಾತು ಹೇಳೋದು ನಾವು ಮಾಡಿಲ್ಲ, ಎರಡ್ ಸಾವಿರ ಅರ್ಧ ಕಾಂಗ್ರೆಸ್ ಮಾಡತ್ತೆ ಏನೇನು ಹೇಳ್ಕೊತಂದ್ರು ಎಲ್ಲಾ ಬೂಟಾಟಿಕೆ ಮಾತು. ಇವ್ರು ಹೇಳ್ತಾರ ಸೀನಿಯರ್ ಮಂದಿ ನೋಡ್ರಿ, ಇವತ್ತು ಅರವತ್ತೈದು ಎಪ್ಪತ್ತು ವರ್ಷ ಆದ್ರೆ ನಾವು ದ- ಬೀದಿಗಿಳಿದೀವಿ. ಒಂದ್ ಕಡೆ ಹೇಳ್ತದ ಏನು ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ, ಅವ್ರು ಮಾಡ್ತೀವಿ ಅಂತ ಏನೇನು ಬೂಟಾಟಿಕೆ ಮಾತು ಹೇಳ್ತಾರೆ. ಈ ರೀತಿಯಾಗಿ ಅರವತ್ತು ಎಪ್ಪತ್ತು ಎಪ್ಪತ್ತೈದು ವಯಸ್ಸಿನ ಜನರನ್ನ ಬೀದಿಗಿಳಿಸುವಂತ ಕೆಟ್ಟ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಈ ರೀತಿಯಲ್ಲಿ ಆ, ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಈ ಇನ್ನು ಇನ್ನೊಂದು ಸ್ವಲ್ಪ ಬಿಟ್ಟರೆ ಇನ್ನೊಂದು ನ್ಯೂಸ್ ಇತ್ತು ನಮ್ಗೆ J C M national J machinery ಒಂದು ಜೆ ಸಿ ಎಂ ಅಖಿಲ ಭಾರತ ಮಟ್ಟದ ಎಲ್ಲ employee national J C M ಐತಿ. ಅದರಲ್ಲಿ ಒಂದು ಇವರು ಇನ್ನೂ ಒಂದು ಹೊಂದಿಸಿದ್ರು above four hundred M P seat ಬಂದು ಹೋದ್ರೆ ಪೆನ್ಷನ್ ಬಂದ್ ಮಾಡೋದ್ರು. ಇಂತಹ ಕೆಟ್ಟ ಯೋಚನೆಗಳು ಇನ್ನೊಂದು ಬಿಟ್ರೆ ಡಿ ಎನು ಬಂದ್ ಮಾಡ್ತಾರೆ ಐ ಡಿ ಡಿ ಎಲ್ಲ ಬಂದ್ ಮಾಡ್ತಾರೆ. ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿಯುವ ಇಳಿಯುವಂತ ಪರಿಸ್ಥಿತಿ ಐತಿ.
ಇನ್ನ ಕೊಟ್ಟಿಲ್ಲ
ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆ ಎಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಂಡಮ್ ಕೊಡುವಂತ ಇದು as per the call given by the N C C P ಆ ರೀತಿಯಲ್ಲಿ ತಾವು ಸಡನ್ ಆಗಿ ಮಾಡಿದ್ರಿ. ತಮಗೆ ನನ್ನ ಕೆಂಪು ಒಂದು ಇನ್ಕಿಲಾಬ್ ಜಿಂದಾಬಾದ್. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. Thank you.
Sir wide ಆಗಿದ್ರಿ ವೈಡ್ ಆಗಿದ್ರಿ ಈ ಕಡೆ ಬರ್ರಿ ಸರ್ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಈ ಕಡೆ ಬರ್ರಿ ವೈಡ್ ಆಗಿದ್ರಿ.
ಒಂದು ಅಮೆಂಡ್ಮೆಂಟ್ ಮಾಡಿರ್ತಾರೆ ಎಲ್ಲ ನಿವೃತ್ತಿ ವೇತನ ಆದ್ಮೇಲೆ ಆದವರಿಗೆ ಪೆನ್ಷನ್ ಮತ್ತು ಡಿ ಎ ಡಿ ಮತ್ತು ಈಗಿನ ಪೆನ್ಷನ್ ಪೇ ಕಮಿಷನ್ ಎಲ್ಲ ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಇದು ಮಾಡಿ ಬಿಲ್ ಅಮೆಂಡ್ಮೆಂಟ್ ಆಗಬಾರ್ದು ಅನ್ನೋ ಸಂಬಂಧ ನಾವು ವಿಜಯಪುರ ಹೋರಾಟ ಮಾನ್ಯ ಪ್ರಧಾನಮಂತ್ರಿ ಆಲ್ ಓವರ್ ಇಂಡಿಯಾಕ್ಕೆ ಸರ್ ಪ್ರಧಾನಮಂತ್ರಿ ತಮ್ಮ
All over India all over India ಇದೆ
ಇಲ್ಲದಿದ್ದರೂ ಮತ್ತು ಅಸಮರ್ಥನೀಯವಾಗಿದ್ದರೂ ಸಹ ಮೇಲಿನ ಜೊತೆ ಜೊತೆಗೆ ಪಿಂಚಣಿ ಒಂದು ಆಸ್ತಿಯಾಗಿದೆ ಮತ್ತು ನಲವತ್ನಾಲ್ಕು ಗಂಟೆಗಳ ಪ್ರಕಾರ ಸಾಂವಿಧಾನಿಕ ತಿದ್ದುಪಡಿಯ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕಾಗಿತ್ತು ಎಂದು ಸಲ್ಲಿಸುವುದು ಸಹ ಮುಖ್ಯವಾಗಿದೆ. ಆದ್ದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಜಾರಿಗೆ ಬರುವ ನಾಗರಿಕ ಸೇವಾ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವೇ ಅಲ್ಲವೇ ಎಂಬುದು ಗಂಭೀರ ಪರಿಗಣನೆ ಆಗತ್ತೆ. ಅದಕ್ಕೆ ಇದಕ್ಕೆ ಸಮರ್ಥನೆ ಆಗಬಾರ್ದು ಅಂತ ಹೇಳಿ ಈ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ನಾವು ಈಗ ಅದರ ಸಂಬಂಧ ಮೆಮೊರಾಂಡಮ್ ಕೊಟ್ಟಿವಿ.
ಸ್ವಲ್ಪ ಸ್ವಲ್ಪ ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಸರಿ ಒಳಗೆ ಸರಿ ಒಳಗೆ ಓಕೆ ಸರ್.
Okay sir.